ನಮ್ಮ ಎಸ್ ಎಲ್ ಸಿ ಬೋರ್ಡ್ ಇದೆಯಲ್ಲ, ಎಸ್ ಎಲ್ ಸಿ ಬೋರ್ಡ್ ಇಡೀ ರಾಜ್ಯದನ್ನೇ ನೋಡ್ತಾ ಇರ್ತಾರೆ. ಅಲ್ಲೂ ಕೂಡ ಅಲ್ಲಿ ನೂರಾರು ಜನ ಅಧಿಕಾರಿಗಳು ಅವರು ಇವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಅದರಿಂದ ವೆಬ್ಕಾಸ್ಟಿಂಗು ಲೈವ್ ಇರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸೂಕ್ಷ್ಮ ಅತಿ ಸೂಕ್ಷ್ಮ ಕೇಂದ್ರಗಳು ಬರೋದಿಲ್ಲ. ಈಗ ನಾವು ಈ ಬಿಸಿಲು ಸುಡು ಬಿಸಿಲಿರೋದ್ರಿಂದ ಶುದ್ಧವಾದ ನೀರು ಕುಡಿಬೇಕು ಮಕ್ಕಳಿಗೆ ಅಂತೇಳಿ ಎಲ್ಲ ಪರೀಕ್ಷಾ ಕೇಂದ್ರದಲ್ಲೂ ಕೂಡ ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮಕ್ಕಳು ಕುಳಿತ್ಕೊಳ್ಳೋಕ್ಕೆ ಮತ್ತು ಯಾವುದು ಈಗ ಎಕ್ಸಾಮು ಒಂಬತ್ತುವರೆಯಿಂದ ಶುರುವಾದರೆ ಒಂದೂವರೆವರೆಗೆ ಯಾವುದೇ ಕಾರಣಕ್ಕೂ ನೀವು ಕರೆಂಟ್ ತೆಗಿಬಾರ್ದು, ಕರೆಂಟ್ ತೆಗಿಬಾರ್ದು ಅಂಥೇಳಿ ಅದು ಕೂಡ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರವರ ತಾಲೂಕು ಹಂತದಲ್ಲಿ ಮತ್ತು ಅವ್ರ ಹೋಬಳಿ ಹಂತದಲ್ಲಿ ನಮ್ಮ ಆರೋಗ್ಯ ಇಲಾಖೆಯ ಸಹಕಾರದೊಂದಿಗೆ ಟೆನ್ಷನನ್ನು ಮಾಡ್ಕೊಳ್ದಂಗೆ ಮಕ್ಕಳುಗಳು ಫ್ರೀಯಾಗಿ ಎಕ್ಸಾಮ್ನ ಯಾವ ರೀತಿ ಬರೀಬೇಕು ಅಂತ ಅನ್ನೋದ್ರ ಬಗ್ಗೆ ಈಗಾಗಲೇ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈಗಲೂ ಕೂಡ ನಾನು ಮನವಿ ಮಾಡ್ತಾಯಿದ್ದೀನಿ, ಪೋಷಕರು ಮತ್ತು ಮಕ್ಕಳಲ್ಲಿ ನೀವು ಪರೀಕ್ಷೆ ಭಯ ಬಿಟ್ಬಿಡಿ, ಭಾಳ ಖುಷಿಯಿಂದ ಸಂತೋಷದಿಂದ ಹಬ್ಬದ ವಾತಾವರಣದಲ್ಲಿ ಅದನ್ನು ಸ್ವೀಕಾರ ಮಾಡಿಕೊಂಡು ನೀವು ಪರೀಕ್ಷೆ ಬರೀಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀನಿ. ಕಳೆದ ಬಾರಿ ಏಳನೇ ಸ್ಥಾನದಲ್ಲಿ ಇತ್ತು.
ಏಳು ಏಳನೇ ಸ್ಥಾನಕ್ಕೆ ಬಂದಿದೆ ಈ ಬಾರಿ.
ಈ ಸಾರಿ ಕೂಡ ನಾವು ಭಾಳ ಎಫರ್ಟ್ ಹಾಕಿದ್ದೀವಿ. ಒಂದರಿಂದ ಐದನೇ ತ ಐದನೇ ಸ್ಥಾನದೊಳಗಡೆ ಬರಬೇಕು ಅಂತ ಭಾಳ ಶ್ರಮ ತಗೊಂಡು ನಾವು ಈ ಸಾರಿ ಐದರೊಳಗಡೆ ಬರಬೇಕಂತ ಶ್ರಮ ತಗೊಂಡಿದ್ದೀವಿ. ಬರುತ್ತೆ ಅಂತ ನಾನು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಆ ಚಾಮುಂಡೇಶ್ವರಿ ಒಳ್ಳೇದು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.